ಸ್ನೇಹಿತರೆ, ಮಾರ್ಚ್ 29ನೇ ತಾರೀಕು ಶನಿವಾರದ ದಿನ ಶನಿ ಅಮಾವಾಸ್ಯೆ ಇದೆ. ಈ ಶನಿ ಅಮಾವಾಸ್ಯೆಯ ಜೊತೆಗೆ ಸೂರ್ಯಗ್ರಹಣ ಕೂಡ ಸಂಭವಿಸ್ತಾ ಇದೆ. ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚಾರ ಇಲ್ಲ. ಭಾರತದಲ್ಲಿ ಸೂರ್ಯಗ್ರಹಣ ಗೋಚಾರ ಇಲ್ಲದೇ ಇದ್ರೂ ಕೂಡ ಅದರ ಒಂದು ಪ್ರಭಾವ ದ್ವಾದಶ ರಾಶಿಗಳ ಮೇಲೆ ಖಂಡಿತವಾಗಿ ಇದ್ದೇ ಇರುತ್ತೆ. ಹೀಗಿರಬೇಕಾದ್ರೆ ಮುಂಬರುವಂಥ ಸಂವತ್ಸರ ಅಂದರೆ ಈ ಒಂದು ವಿಶ್ವವಸು ಸಂವತ್ಸರ, ಯುಗಾದಿಯ ನಂತರ ನಮಗೆ ವಿಶ್ವವಸು ಸಂವತ್ಸರ ಬರ್ತಾ ಇದೆ. ಈ ಸಂವತ್ಸರದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿರಬಾರ್ದು, ಜೀವನದಲ್ಲಿ ಅದೃಷ್ಟ ಇರಬೇಕು, ಸರ್ವ ಸಮಸ್ಯೆಗಳು ಕೂಡ ಮಂಜಿನಂತೆ ಕರಗಿ ಹೋಗಬೇಕು. ಮುಂಬರುವಂಥ ಸಂವತ್ಸರ ಯಾವುದೇ ಕೇಡು ಕೆಡುಕುಗಳಾಗದೆ ನಮ್ಮ ಕುಟುಂಬ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, ಹಣಕಾಸಿನಲ್ಲಿ ವೃದ್ಧಿಯನ್ನು ಕಾಣಬೇಕು, ನಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸ, ಯೋಗಕ್ಷೇಮ ಎಲ್ಲ ಕೂಡ ಒಳ್ಳೆಯ ರೀತಿಯಲ್ಲಿ ಇರಬೇಕು ಅಂತಂದರೆ ಈ ಅಮಾವಾಸ್ಯೆಯ ದಿನ ಪ್ರತ್ಯೇಕವಾಗಿ ನಾನಿವತ್ತು ತಿಳಿಸ್ಕೊಡ್ತಾ ಇರುವಂಥ ವಿಶೇಷ ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ವಿಶೇಷ ದೀಪಾರಾಧನೆ ನಿಮ್ಮ ಸರ್ವ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿ ಅದೃಷ್ಟವನ್ನು ತಂದುಕೊಡುತ್ತೆ. ಆಶ್ಚರ್ಯಕರ ರೀತಿಯಲ್ಲಿ ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ. ಹಣ ವಿಪರೀತವಾಗಿ ವೃದ್ಧಿಯಾಗತ್ತೆ. ಮಾನಸಿಕವಾಗಿ ನೆಮ್ಮದಿಯುತವಾಗಿರ್ತೀರ. ಕೌಟುಂಬಿಕ ಜೀವನ ಕೂಡ ಸುಖಕರವಾಗಿರುತ್ತೆ. ಯಾವುದೇ ಕೆಲಸಕ್ಕೆ ಕೈ ಇಟ್ಟರೂ ಕೂಡ ಯಶಸ್ಸನ್ನು ಕಾಣ್ತೀರಾ. ಮುಖ್ಯವಾಗಿ ಕಣ್ಣು ದೃಷ್ಟಿದೋಷ, ನರದೃಷ್ಟಿದೋಷ, ಮಾಟ ಮಂತ್ರ ಏನೇ ಸಮಸ್ಯೆಗಳು ನಿಮಗೆ ಇದ್ರೂ ಆ ಸಮಸ್ಯೆಗಳೆಲ್ಲ ಕೂಡ ಸರ್ವನಾಶವಾಗಿ ಹೋಗುತ್ತೆ. ಅವೆಲ್ಲವೂ ಕೂಡ ಸುಟ್ಟು ಭಸ್ಮವಾಗಿ ಮುಂಬರುವಂತಹ ದಿನಗಳಲ್ಲಿ ಹಣದ ಜೊತೆಗೆ ಅಭಿವೃದ್ಧಿಯನ್ನು ತಂದುಕೊಡುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ. ನೆಮ್ಮದಿಯುತವಾಗಿ ಇಡೀ ಸಂವತ್ಸರ ಸುಖಕರವಾಗಿ ಜೀವನವನ್ನು ಸಾಗಿಸ್ತೀರಾ ಸ್ನೇಹಿತರೆ. ತಪ್ಪದೆ ನಾನಿವತ್ತು ತಿಳಿಸ್ಕೊಡುವಂಥ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಒಂದು ಪರಿಹಾರ ಅತ್ಯಂತ ಸುಲಭವಾಗಿ ಮಾಡಿಕೊಳ್ಳುವಂಥದ್ದು. ಇಲ್ಲಿ ನಾವು ಬಳಸುವಂಥ ಪದಾರ್ಥಗಳು ಮನೆಯಲ್ಲಿ ಲಭ್ಯ ಇರುವಂಥನೇ ಪದಾರ್ಥಗಳು. ಆದರೆ ಇದನ್ನ ಸ್ವಲ್ಪ ನೀವು ಹೊಸದಾಗಿ ತಂದಿಟ್ಕೊಳ್ಳಿ, ಅಂದರೆ ಉಪಯೋಗಿಸಿರುವಂಥದ್ದನ್ನೇ ನೀವು ಉಪಯೋಗಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಹೊಸದಾಗಿ ತಂದಿಟ್ಕೊಂಡು ನೀವು ಇದನ್ನು ಉಪಯೋಗಿಸ್ಕೊಳ್ಬೋದು. ಸ್ನೇಹಿತರೆ, ಈ ದಿನ ನೀವು ಬೆಳಗ್ಗೆ ಶೀಘ್ರವಾಗಿ ಎದ್ದು ಯಥಾ ಪ್ರಕಾರ ಯಾವ ಪ್ರಕಾರದಲ್ಲಿ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅಮಾವಾಸ್ಯೆಗೆ ತಕ್ಕ ಹಾಗೆ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೋತೀರೋ ಅದೇ ರೀತಿ ನೀವು ಮಾಡ್ಕೊಳ್ಳಿ. ನಿಮ್ಮ ಒಂದು ಕುಲದೈವಕ್ಕೆ, ಇಷ್ಟ ದೈವಕ್ಕೆ ಪೂಜೆಯನ್ನು ಸಲ್ಲಿಸೋದು ಆ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ಅನಂತರವಾಗಿ ಸ್ನೇಹಿತರೆ, ನಿಮ್ಮ ಮನೆಯ ಸುತ್ತಮುತ್ತ ಹತ್ತಿರದಲ್ಲಿ ಯಾವುದಾದ್ರೂ ದೇವಾಲಯವಿದ್ದು ಅಲ್ಲಿ ನವಗ್ರಹಗಳ ಒಂದು ದೇವಾಲಯ ಇದ್ದರೆ, ಅಂದರೆ ನವಗ್ರಹಗಳನ್ನು ಇಟ್ಟಿರ್ತಾರಲ್ವ ದೇವಾಲಯಗಳಲ್ಲಿ, ಅದಿತ್ತು ಅಂತಂದರೆ ಅಲ್ಲಿ ನೀವು ಮುಂಚೆನೇ ನೋಡಿಟ್ಕೊಂಡಿರಿ. ಮನೆಯಲ್ಲಿ ನೀವು ಮಾಡಬೇಕಾಗಿರೋದಿಷ್ಟೇ, ಒಂದು ಹೊಸದಾದಂಥ ಮಣ್ಣಿನ ದೀಪವನ್ನು ತೆಗೆದುಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ಮಣ್ಣಿನ ದೀಪಕ್ಕೆ ಚೆನ್ನಾಗಿ ಅರಿಶಿಣವನ್ನೆಲ್ಲ ಲೇಪನ ಮಾಡಿ ಬೊಟ್ಟುಗಳನ್ನೆಲ್ಲ ಇಟ್ಕೊಂಡು ಇದನ್ನು ತಯಾರು ಮಾಡಿಕೊಂಡು ದೇವಾಲಯಕ್ಕೆ ನೀವು ಹೋಗುವ ಮುನ್ನ ಇಷ್ಟು ತಯಾರಾಗಿರಬೇಕು. ಹಾಗೆ ಒಂದು ಕಪ್ಪು ಬಣ್ಣದ ಒಂದು ಅಂಗೈ ಅಗಲ ವಸ್ತ್ರವನ್ನು ತೆಗೆದುಕೊಳ್ಳಿ. ಒಂದೇ ಒಂದು ಅಂಗೈ ಅಗಲ ವಸ್ತ್ರ, ಕಪ್ಪು ಬಣ್ಣದ, ಅದು ಕೂಡ ಶುಭ್ರವಾಗಿರುವಂಥ ಹೊಸದಾಗಿರುವಂಥ ಬಟ್ಟೆ ಆದರೆ ಆಗತ್ತೆ. ಅದನ್ನು ತೆಗೆದಿಟ್ಕೊಂಡು ಅದರಲ್ಲಿ ಒಂದು ಸ್ಪೂನಷ್ಟು ಕಪ್ಪು ಎಳ್ಳನ್ನು ಹಾಕ್ಕೊಂಡು ಅದನ್ನು ಬತ್ತಿಯನ್ನಾಗಿ ಮಾಡ್ಕೊಳ್ಳಿ. ಕಪ್ಪು ಎಳ್ಳು ಬತ್ತಿ, ಹಾಗೆ ಸ್ವಲ್ಪ ತುಪ್ಪ, ಒಂದು ದೀಪಕ್ಕೆ ಇಡಿಸುವಷ್ಟು ದೀಪದ ಭರ್ತಿ ಆಗಬೇಕು ತುಪ್ಪ, ಅಷ್ಟು ತುಪ್ಪವನ್ನು ತೆಗೆದುಕೊಳ್ಬೇಕಾಗತ್ತೆ ಸ್ನೇಹಿತರೆ. ಇಷ್ಟನ್ನು ನೀವು ತಯಾರು ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಇಷ್ಟನ್ನು ತಯಾರು ಮಾಡಿ ಇಟ್ಕೊಂಡು ನಿಮ್ಮ ಸುತ್ತಮುತ್ತ, ನಿಮ್ಮ ಮನೆಯ ಸುತ್ತಮುತ್ತ ಇರುವ ದೇವಾಲಯ ಏನಿದೆ ಅದರಲ್ಲಿ ಇರುವಂತಹ ನವಗ್ರಹದ ಒಂದು ಗುಡಿ ಏನಿರುತ್ತೆ ಅಲ್ಲಿ ನೀವು ಹೋಗಬೇಕಾಗುತ್ತೆ. ನವಗ್ರಹದ ಗುಡಿಯಲ್ಲಿ ನೀವು ಹೋಗ್ಬಿಟ್ಟು ಅನಂತರವಾಗಿ ಅದನ್ನು ನೀವು ಅಲ್ಲಿ ನೀವು ಒಂದು ಜಾಗದಲ್ಲಿ, ಅಂದರೆ ಆ ಗುಡಿ ಏನಿರುತ್ತೆ ಅಲ್ಲಿ ನಿಮಗೆ ದೀಪ ಹಚ್ಚೋದಕ್ಕೆ ಅವಕಾಶ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ನೀವು ನವಗ್ರಹಗಳ ಪಕ್ಕ ಈ ಒಂದು ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಅಂದರೆ ಈ ಒಂದು ದೀಪವನ್ನು ಅಲ್ಲಿ ಇಟ್ಬಿಟ್ಟು ಅದಕ್ಕೆ ತುಪ್ಪವನ್ನು ಸೇರಿಸಿ ಈ ಒಂದು ಕಪ್ಪು ಎಳ್ಳಿನ ಬತ್ತಿ ಅದನ್ನ ಇಟ್ಬಿಟ್ಟು ನೀವು ಅದಕ್ಕೆ ಅಗ್ನಿ ಸ್ಪರ್ಶ ಮಾಡಿ ಎರಡು ಊದ್ಬತ್ತಿಯನ್ನು ಕೂಡ ತೆಗೆದುಕೊಂಡೋಗಿ ಅದನ್ನ ಬೆಳಗ್ಬಿಟ್ಟು ನವಗ್ರಹಗಳಿಗೆ ನಮಸ್ಕಾರ ಮಾಡಬೇಕಾಗತ್ತೆ. ಇದರಿಂದ ನಿಮಗಾಗಿರುವಂಥ ದೋಷಗಳು ಸಂಪೂರ್ಣ ನಿವಾರಣೆ ಆಗುತ್ತೆ. ಯಾವುದೇ ರೀತಿ ದೋಷಗಳು, ನಿಮ್ಮ ಗ್ರಹದಲ್ಲಾಗುವಂಥ ದೋಷಗಳು, ದೃಷ್ಟಿ ದೋಷಗಳು ಎಲ್ಲವೂ ಕೂಡ ಸಂಪೂರ್ಣ ನಿವಾರಣೆ ಆಗುತ್ತೆ. ಅದರಲ್ಲೂ ಶನಿ ಅಮಾವಾಸ್ಯೆ ಆಗಿರೋದ್ರಿಂದ ತಪ್ಪದೇ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಯಾರಿಗೆಲ್ಲ ಶನಿ ಒಂದು ದೋಷ ಇದೆ, ಅಷ್ಟಮ ಶನಿ ಕಾಟ, ಈಗ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಆಗತ್ತೆ, ಇನ್ನು ಮೀನ ರಾಶಿಯವರಿಗೆ ಸಾಡೆ ಸಾತಿ ಶನಿ ಕಾಟ ಇದೆ, ಇನ್ನು ಅರ್ಧಾಷ್ಟಮ ಶನಿ, ಯಾವ್ದ್ಯಾರಿಗೆ ಶನಿಯ ಒಂದು ದೋಷಗಳಿದೆ ಅನ್ನೋರು ಕೂಡ ನೀವು 9 ಎಳ್ಳು ಬತ್ತಿಗಳನ್ನು ತೆಗೆದುಕೊಂಡು ಹೋಗಿ ಈ ದಿನ, ಅಂದರೆ ಈ ಅಮಾವಾಸ್ಯೆ ದಿನ ಬೆಳಗಿಸೋದ್ರಿಂದ ಸರ್ವ ಸಮಸ್ಯೆಗಳು, ಮುಂಬರುವಂತಹ ದಿನಗಳಲ್ಲಿ ಬರುವಂಥ ಸಮಸ್ಯೆಗಳು, ಈಗ ಆಗಿರುವಂಥ ಸಮಸ್ಯೆಗಳು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಇದೆಲ್ಲ ಕೂಡ ನಮ್ಮ ನಂಬಿಕೆಗೆ ಬಿಟ್ಟಿದ್ದು, ನಂಬಿಕೆಯಿಂದ ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಳ್ಬೇಕು. ಶನಿ ಮಹಾತ್ಮ ಭಗವಾನ್ ಶಾಂತ ರೀತಿಯಲ್ಲಿತ್ತು ಅಂದರೆ ಸರ್ವ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಶನಿದೇವನನ್ನ ಕರ್ಮಕಾರಕ ಅಂತೀವಿ. ನಾವು ಮಾಡುವಂತಹ ಕಾಯಕದ ಮೇಲೆ ಶನಿದೇವರ ಒಂದು ಅನುಗ್ರಹ ಲಭಿಸುತ್ತೆ ಅಂತಲೇ ಹೇಳಾಗುತ್ತೆ. ಸ್ನೇಹಿತರೆ, ಇಲ್ಲಿ ಭಕ್ತಿ ಶ್ರದ್ಧೆ ಬಹಳ ಮುಖ್ಯವಾಗುತ್ತೆ. ಭಕ್ತಿಯಿಂದ ಶ್ರದ್ಧೆಯಿಂದ ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ನೀವು ದೀಪವನ್ನು ಆ ಜಾಗದಲ್ಲಿ ಬೆಳಗಿಸಿ ಅನಂತರವಾಗಿ 9 ಸುತ್ತುಗಳನ್ನು ಸುತ್ತಬೇಕಾಗುತ್ತೆ. 9 ಸುತ್ತುಗಳು ಕೂಡ ನವಗ್ರಹಗಳಿಗೆ ಸೀಮಿತವಾಗಿ, ಅಂದರೆ ಸೂರ್ಯಾಯ ಚಂದ್ರಾಯ ಮಂಗಳ ಬುಧ ಗುರು ಶುಕ್ರ ಶನಿ ರಾಹು ಕೇತುವಾಯ ನಮಃ ಅಂತ ಹೇಳ್ಕೊಂಡು 9 ಸುತ್ತುಗಳನ್ನು ನೀವು ಅಲ್ಲಿ ಪ್ರದಕ್ಷಿಣೆಯನ್ನು ಮಾಡಬೇಕಾಗುತ್ತೆ. ಪ್ರದಕ್ಷಿಣೆಯನ್ನು ಮಾಡಿಕೊಂಡು ಅನಂತರವಾಗಿ 1 ರು ಹಣವನ್ನು ತೆಗೆದುಕೊಂಡೋಗಿ 1 ರು ಹಣವನ್ನು ಆ ನವಗ್ರಹಗಳಿಗೆ ನೀವು ಅಲ್ಲಿ ಇಡಬೇಕಾಗತ್ತೆ. 1 ರು ಹಣವನ್ನು ಇಟ್ಟು ನಮಸ್ಕರಿಸ್ಕೊಂಡು ಮನೆಯಿಂದ ಏನಾದರೂ ಪುಷ್ಪಗಳಿದ್ರೆ ಆ ಪುಷ್ಪಗಳನ್ನು ಕೂಡ ತೆಗೆದುಕೊಂಡು ಹೋಗಿ ಆ ನವಗ್ರಹಗಳ ಹತ್ರ ನೀವು ಇಟ್ಬಿಟ್ಟು ಈ ಪ್ರಕಾರದಲ್ಲಿ ನೀವು ನಮಸ್ಕರಿಸ್ಕೊಂಡು ಅಲ್ಲಿಂದ ನೀವು ಮನೆಗೆ ಬರಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಈ ದಿನ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಶನಿದೇವನ ಅನುಗ್ರಹ ಆಗುತ್ತೆ, ಕಷ್ಟಗಳು ನಿವಾರಣೆ ಆಗುತ್ತೆ. ಈ ಶನಿ ಅಮಾವಾಸ್ಯೆ ಎಂದು ನಿಮಗೆ ಯಾವುದೇ ರೀತಿ ಸಮಸ್ಯೆಗಳು ಬರೋಲ್ಲ. ಮುಂಬರುವಂಥ ವಿಶ್ವವಸು ಸಂವತ್ಸರದಲ್ಲಿ ಅದೃಷ್ಟವನ್ನು ತಂದುಕೊಡ್ತೀರಾ. ನಿಮ್ಮ ಗ್ರಹಗತಿಗಳು ಯಾವ ಸ್ಥಿತಿಯಲ್ಲಿದ್ದರೂ ಕೂಡ, ಯಾವ ಮನೆಯಲ್ಲಿದ್ದರೂ ಕೂಡ ನಿಮಗದರಿಂದ ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ, ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆಯಾಗತ್ತೆ ಅಂತಲೇ ಹೇಳಲಾಗುತ್ತೆ. ತುಪ್ಪದಲ್ಲಿ ನೀವು ಇದನ್ನ ಬೆಳಗಿಸ್ಬೋದು. ತುಪ್ಪದಲ್ಲಿ ಬೆಳಗಿಸೋದ್ರಿಂದ ಕೂಡ ಒಳಿತನ ಕಾಣ್ತೀರಾ. ಅದೇ ರೀತಿಯಲ್ಲಿ ಎಳ್ಳೆಣ್ಣೆಯಿಂದ ಕೂಡ ನೀವು ಬೆಳಗಿಸ್ಬೋದು. ಎರಡರಲ್ಲೂ ಕೂಡ ಬೆಳಗಿಸ್ಕೊಳ್ಬೋದು. ಎಳ್ಳೆಣ್ಣೆಯಿಂದನೂ ನೀವು ಬೆಳಗಿಸ್ಕೊಳ್ಬೋದು. ನಿಮಗೆ ಬಂದಿರುವ ದೃಷ್ಟಿದೋಷಗಳು, ನರದೃಷ್ಟಿ ದೋಷಗಳು, ಯಾವುದೇ ಕೆಟ್ಟ ಕಣ್ಣುಗಳು, ಯಾರೇ ನಿಮಗೆ ಮಾಟ ಮಂತ್ರ ಮಾಡಿದರೂ ಕೂಡ ಯಾವುದು ಕೂಡ ಅದು ನಿಮಗೆ ನಿಮ್ಮ ಹತ್ರ ಕೂಡ ಸುಳಿಯಲ್ಲ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಯಾಕಂದರೆ ಎಳ್ಳು ಅನ್ನೋದು ಶನೇಶ್ವರನಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ಎಳ್ಳಿನಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಬೇಕು. ಇನ್ನು ಅಮಾವಾಸ್ಯೆ ಅಂದರೆ ಸರ್ವಶ್ರೇಷ್ಠವಾದಂಥದ್ದು. ಹಾಗೆ ಸ್ನೇಹಿತರೆ, ಈ ಪರಿಹಾರವನ್ನು ಬೆಳಗ್ಗೆನೆ ಮಾಡ್ಕೊಳ್ಳಿ. ಅಥವಾ ನಿಮಗೆ ಬೆಳಗ್ಗೆ ನಿಮಗೆ ಹೋಗೋದಿಕ್ಕಾಗೋದಿಲ್ಲ, ಕೆಲವರು ಕೆಲಸಕ್ಕೆ ಹೋಗುವಂಥದ್ದು ಇರುತ್ತೆ, ಸರಿಯಾದ ಸಮಯಕ್ಕೆ ನಿಮಗೆಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ. ಸಾಯಂಕಾಲ ಹೋಗಿ ಕೂಡ ನೀವು ಮಾಡ್ಕೊಳ್ಬೋದು. ಸಾಯಂಕಾಲ ಒಂದು 8-9 ಗಂಟೆ ಒಳಗಡೆ ಹೋಗಿ ನೀವು ದೇವಾಲಯದ ಆವರಣದಲ್ಲಿರುವಂತಹ ಈ ಒಂದು ಗ್ರಹಗಳು, ನವಗ್ರಹಗಳೇನಿರುತ್ತೆ ಅಲ್ಲಿ ಹೋಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಅದ್ಭುತವಾಗಿ ಜೀವನ ಬದಲಾಗುತ್ತೆ ಸ್ನೇಹಿತರೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.